ಹಾಯ್ ಎವ್ರಿವನ್, ಇವತ್ತು ನಾನು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಕನ್ ಕಟ್ಟಿನ ಸಾಂಬಾರು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಎಲ್ಲ ಹಬ್ಬಗಳು, ಸಮಾರಂಭಗಳು ಏನೇ ಆದರೂ ಕೂಡ ಈ ಕಟ್ಟಿನ ಸಾಂಬಾರು ಇಲ್ಲದೆ ಉತ್ತರ ಕರ್ನಾಟಕದಲ್ಲಿ ಯಾವ ಹಬ್ಬನೂ ನಾವು ಆಚರಣೆ ಮಾಡೋದಿಲ್ಲ. ಸ್ಪೆಷಲಿ ದೀಪಾವಳಿ ಆಗಿರ್ಬೋದು, ದಸರಾ, ಯಾವುದೇ ಹಬ್ಬ, ಮನೇಲಿ ಏನೇ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ ಆದರೂ ಕೂಡ ಈ ಕಟ್ಟಿನ ಸಾಂಬಾರು ಇದ್ದೇ ಇರುತ್ತೆ. ಯಾವುದೇ ಜಾತ್ರೆ ಆಗಿರ್ಬೋದು, ಮತ್ತು ಪೂಜಾ ಕಾರ್ಯಕ್ರಮಗಳಾಗಿರ್ಬೋದು, ಪ್ರತಿಯೊಂದರಲ್ಲೂ ಮಾಡ್ತೀವಿ. ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಎಲ್ಲ ಮಸಾಲೆ ಸಾಮಗ್ರಿಗಳು ಏನು ತೋರಿಸ್ತಾ ಇದ್ದೀನಿ, ಧನಿಯಾ ಕಾಳು, ಚಕ್ಕೆ, ಲವಂಗ, ಮೆಣಸು, ಚಕ್ರ ಮೊಗ್ಗು ಇವೆಲ್ಲವನ್ನು ನೀಟಾಗಿ ಹುರ್ಕೋಬೇಕು ಡ್ರೈ ರೋಸ್ಟಾಗಿ. ಇಲ್ಲೇನು ತೋರಿಸ್ತಾ ಇದ್ದೀನಿ ನಾ ಸಾಮಗ್ರಿಗಳನ್ನು, ಇವೆಲ್ಲ ಹುರ್ಕೊಳ್ತಾ ಹುರ್ಕೊಳೋ ಅಂಥವು. ಫಸ್ಟ್ ಬೆಳ್ಳುಳ್ಳಿ ಹುರ್ಕೊಳ್ಳೋಣ. ಇದು ಹೊತ್ತಬೇಕು, ಹೊತ್ತಬೇಕು ಅಂದರೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಬೇಕು. ಹಿಂದಿನ ಕಾಲದಲ್ಲೆಲ್ಲ ಸುಟ್ಟು ಮಾಡ್ತಿದ್ರಂತೆ ಒಲೆಯಲ್ಲಿ. ಸೊ ಇವಾಗ ಹಂಚ್ ಮೇಲೇ ನಾವು ನೀಟಾಗಿ ಬ್ಲ್ಯಾಕ್ ಆಗೋವರೆಗೂ ಮಾಡ್ಕೋಬೋದು. ತೀರಾ ಹೊತ್ತಿಸ್ಬಾರ್ದು, ಒಂದು ಸ್ವಲ್ಪ ಹೊಂಬಣ್ಣ ಬರಬೇಕು, ಅಷ್ಟು ನಾವು ಹುರ್ಕೊಂಡ್ರೆ ಸಾಕು. ಇವಾಗ ನಾವು ಫಸ್ಟ್ ಆಯಿಲ್ ಹಾಕದೆ ಹುರ್ಕೋತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಆಯಿಲ್ ಹಾಕಿದ್ದೀನಿ ನೋಡಿ ಆಲ್ರೆಡಿ. ಇನ್ನೂ ಒಂದು ಸ್ವಲ್ಪ ಫ್ರೈ ಆಗಬೇಕು ನೀಟಾಗಿ. ಸಿ, ಈ ರೀತಿ ಕಲರ್ ಚೇಂಜ್ ಆಯ್ತು. ಇವಾಗ ಹಂಚು ಚೆನ್ನಾಗಿ ಕಾಯ್ದಿರಬೇಕು. ಆವಾಗ ಈರುಳ್ಳಿ ಹಾಗೆ ಬೆಳ್ಳುಳ್ಳಿನ ಹುರ್ಕೊಂಡೆ ನಾ ಇವಾಗ. ಇದಕ್ಕೆ ನಾ ಇವಾಗ ಕೊಬ್ಬರಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಸಿ ಕೊಬ್ಬರಿ ಇದು. ಹಸಿ ಕೊಬ್ಬರಿ ನಿಮ್ಮ ಹತ್ರ ಇಲ್ಲ ಅಂದರೆ ಒಣ ಕೊಬ್ಬರಿ ಕೂಡ ನೀವು ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇದು ಕೂಡ ನೀಟಾಗಿ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೊಂದು ವಿಶೇಷವಾದ ಶೈಲಿಯಲ್ಲಿ ಮಾಡೋದು ಆ್ಯಕ್ಚುಲಿ. ಇದನ್ನೆಲ್ಲ ತೆಗೆದಿಟ್ಕೋತಾ ಇದ್ದೀನಿ ನಾನಿವಾಗ. ಕೊ ಇದು ಏನೇನು ಹುರ್ಕೊಂಡಿದ್ದೀನಿ ಅಂತ ಇನ್ನೊಂದು ಸಲ ಹೇಳ್ತೀನಿ ನೋಡಿ. ಕೊಬ್ಬರಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇವನ್ನೆಲ್ಲ ಹುರ್ಕೊಂಡೆ. ಇವಾಗ ಅದೇ ಒಂದು ತವಾ ಮೇಲೆ ನಾನು ಟೊಮೆಟೊನ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಇನ್ the sense ಎಲ್ಲ ಹೊತ್ತಬೇಕದು, ಬ್ಲ್ಯಾಕ್ ಆಗಬೇಕು ಫುಲ್ಲು. ಈ ರೀತಿ ಹೊತ್ತಬೇಕು ನೋಡಿ, ಕಪ್ಪಗೆ ಕಾಣ್ತಾ ಇದೆ ಅಲ್ಲ, ಆ ರೀತಿ ಆಗಬೇಕದು. ಒಂದು ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಇಲ್ಲಿ ನೋಡಿ ಬೇಳೆ ತೊಗೊಂಡಿದ್ದೀನಿ ನಾನು, ಬೇಳೆ ಕಟ್ಟೋದು ಪಾತ್ರೆಯಲ್ಲಿರೋದು ಸ ಇದೆ. ಒಂದು ಕಡೆ ಬೇಳೆ ಕಟ್ಟು ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನೋಡ್ಬೋದು ನೀವು. ಇದು ಟೊಮೆಟೊ ಹುರಿತಾ ಹುರಿತಾ ಸಾಫ್ಟ್ ಆಗ್ತಾ ಬರುತ್ತೆ ಒಳಗಡೆ. ನೀವೇನು ನೀ ಖಾಲಿ ನೀರಲ್ಲಿ ಬೇಯಿಸ್ಕೋತಿರಲ್ಲ, ಅದಕ್ಕಿಂತ ಈ ರೀತಿ ಮಾಡ್ಕೊಂಡ್ರೇ ತುಂಬ ರುಚಿ ಬರೋದು ಆ್ಯಕ್ಚುಲಿ ಸಾಂಬಾರು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಲರು. ಸೊ ಎಲ್ಲ ಇವೆಲ್ಲ ಕೂಡ ಇವಾಗ ರುಬ್ಕೊಳ್ಳೋ ಅಂಥವು. ಇವನ್ನೆಲ್ಲ ಹುರ್ಕೊಂಡ್ಬಿಟ್ಟು ರುಬ್ಕೋಬೇಕು ನಾವು ಇವಾಗ ಒಂದು ಜಾರಲ್ಲಿ. ನನಗಂತೂ ಈ ಕಟ್ಟಿನ ಸಾಂಬಾರು ಫೇವ್ರೇಟು. ಇದು ಆ್ಯಕ್ಚುಲಿ ಅವತ್ತು ಅವತ್ತಿನ ದಿನದ್ಕಿಂತ ತಿರುಗಿ ಮರುದಿನ ತುಂಬ ಟೇಸ್ಟ್ ಬರುತ್ತೆ ಅಂತ ಹೇಳ್ತಾರೆ ನಮ್ಮ ಅಜ್ಜಿ ಆಗಿರ್ಬೋದು, ಈಗ ನಮ್ಮ ಏನು ಎಲ್ಡರ್ಸ್ ಇದ್ದಾರೆ ಎಲ್ಲ ತುಂಬ ಎಕ್ಸ್ಪರ್ಟ್ ಇರ್ತಾರೆ ಅವ್ರ ಕುಕ್ಕಿಂಗಲ್ಲಿ. ಸೊ ನೆಕ್ಸ್ಟ್ ಡೇ ತುಂಬ ರುಚಿ ಬರುತ್ತಂತೆ ಇದು ಕಟ್ಟಿನ ಸಾಂಬಾರು. ಇಲ್ಲಿ ನಾನು ಇದೇ ಟೊಮೆಟೊ ಜೊತೆಗೇ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಸ್ವಲ್ಪ ಆಯಿಲಲ್ಲಿ ಬಾಡಿಸ್ಕೊತೀನಿ. ಪ್ರತಿಯೊಂದು ಏನೇನು ಕಟ್ಟಿನ ಸಾಂಬಾರಿಗೆ ಹಾಕ್ತಿದ್ದೀರೋ ಎಲ್ಲ ಎಣ್ಣೆಲಿ ಕರೆದ್ಬಿಟ್ಟೆ ಹಾಕಬೇಕು, ಅಂದಾಗಲೇ ತುಂಬ ರುಚಿ ಬರೋದು. ಸೊ ನಾನು ಒಂದು ಐಟಮ್ ಇಲ್ಲಿ ಮಿಸ್ ಮಾಡಿದ್ದೀನಿ, ನಮ್ಮ ಮನೇಲಿ ಖಾಲಿಯಾಗಿತ್ತು ಅಂತ. ಅದೇನಪ್ಪ ಅಂದರೆ ಹಸಿ ಶುಂಠಿ. ಹಸಿ ಶುಂಠಿ ಕೂಡ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಕೂಡ ರುಬ್ಕೋಬೋದು ನೀವು. ನೆಕ್ಸ್ಟ್ ಇವಾಗ ನಾನು ಇದನ್ನೆಲ್ಲ ಅದೇ ಪ್ಲೇಟಲ್ಲಿ ತೆಗೆದುಕೊತೀನಿ. ಫ್ರೈ ಆಯ್ತು. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದಿಷ್ಟನ್ನು ಅದೇ ಪ್ಲೇಟ್ಗೆ ನಾನು ತೆಗೋತೀನಿ. ಸ್ವಲ್ಪ ಆರಲಿ, ಇದು ಬಿಸಿ ಇರೋವಾಗಲೇ ಹಾಕ್ಬಾರ್ದು, ಸ್ವಲ್ಪ ಆರಬೇಕಿದು. ಆರ್ಲಿಕ್ಕೆ ಕೈ ಬಿಡ್ತೀನಿ ಒಂದು ಫೈವ್ ಟು ಟೆನ್ ಮಿನಿಟ್ಸು. ಬೇಳೆ ಕೂಡ ರೆಡಿ ಇದೆ ಇವಾಗ ರುಬ್ಕೊಳ್ಳಿಕ್ಕೆ. ಜಾರಿಗೆ ಹಾಕ್ಕೊಂಡೆ ನೋಡಿ ಪ್ರತಿಯೊಂದನ್ನು. ಸ್ವಲ್ಪ ನೀರು ಹಾಕ್ಬಿಟ್ಟು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ತುಂಬ ತರಿ ತರಿಯಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಮಸಾಲೆ ಐಟಮ್ ಎಲ್ಲ ಬಾಯಿಗೆ ಸಿಗ್ತಾ ಇರುತ್ತೆ. ಸೊ ಪೇಸ್ಟ್ ಮಾಡಿಕೊಂಡ್ರೆ ಬೆಸ್ಟು. ಸೊ ಇವಾಗ ಆಯಿಲ್ ಹಾಕ್ಕೊಂಡೆ ನಾನೊಂದು ದೊಡ್ಡ ಪಾತ್ರೆ ಇಟ್ಕೊಂಡು ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ಅದಾದ ನಂತರ ಡೈರೆಕ್ಟಾಗಿ ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ಅದನ್ನು ಇದಕ್ಕೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಸೊ ಅದೇ ಪಾತ್ರೆಗೆ ಏನು ಟೊಮೆಟೊ ಇತ್ತಲ್ಲ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಹಾಕಿ, ಜಾರಿಗೆ ಸಿಕ್ ಸಿಗಬಾರ್ದಲ್ಲ ಅದಕ್ಕೆ. ನೋಡಿ ಟೊಮೆಟೊ ಎಷ್ಟು ಸಾಫ್ಟ್ ಆಗಿದೆ ಹುರಿದಾದ್ಮೇಲೆ. ಇದೆಲ್ಲ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಅದನ್ನು ಅಗೇನ್ ಮತ್ತೆ ಆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಆ್ಯಕ್ಚುಲಿ ಗ್ಯಾಸ್ ಆನ್ ಇದೆ ಇವಾಗ, ನಾನು ಸಣ್ಣಗೆ ಇಟ್ಕೊಂಡಿದ್ದೀನಿ. ಒಂದು ಒಳ್ಳೆ ಮಿಕ್ಸ್ ಕೊಡಿ. ನೆಕ್ಸ್ಟ್ ಒಂದು ಸ್ವಲ್ಪ ಬೇಳೆನ ಬೇಯಿಸ್ಕೊಳ್ಳೋಣ, ಇನ್ನರ್ಧ ಡೈರೆಕ್ಟ್ ಹಾಕೋಣ. ಈ ರೀತಿ ಮಾಡೋದ್ರಿಂದ ಫುಲ್ಲು ಸೂಪ್ ಥರ ಮಾಡ್ಕೊಂಡು ಕುಡಿದ್ರೆ ಅಷ್ಟು ಚೆನ್ನಾಗಿರಲ್ಲಲ್ಲ ಕಟ್ಟಿನ ಸಾಂಬಾರು. ಸ್ವಲ್ಪ ಬೇಳೆ ಸಿಗ್ತಿರ್ಬೇಕು ಬಾಯಿಗೆ, ರೈಸಲ್ಲಾಗಿರ್ಬೋದು, ಹೋಳಿಗೆ ಊಟ ಮಾಡಬೇಕಾದ್ರೆ ಆಗಿರ್ಬೋದು. ಸೊ ನಾನು ಒಂದು ಅರ್ಧ ರುಬ್ಕೋತಾ ಇದ್ದೀನಿ ಇಲ್ಲಿ ಬೇಳೆನ, ಇನ್ನು ಅರ್ಧ ನಾನು ಡೈರೆಕ್ಟಾಗಿ ಹಾಕೋತೀನಿ ಸಾಂಬಾರಿಗೆ. ನೋಡ್ತಾ ಇರ್ಬೋದು ಅದೇ ಪಾತ್ರೆಗೆ ನಾನು ಹಾಕ್ಕೊಂಡೆ ಇವಾಗ. ಇನ್ನು ಉಳಿದಿದ್ದನ್ನು ಹಾಗೆ ಹಾಕ್ಕೊಂಡೆ ಬೇಳೆನ.
ಸ್ವಲ್ಪ ಲೆಂದಿ ಅನಿಸುತ್ತೆ ಪ್ರೊಸೀಜರು, ಬಟ್ ಎಲ್ಲ ಸಾಮಗ್ರಿಗಳನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ನಮಗೆ ಎಲ್ಲಿ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಂದರೆ ಹುರ್ಕೋಬೇಕಾದ್ರೆ ಒಂದು ಟೆನ್ ಮಿನಿಟ್ಸ್ ಎಕ್ಸ್ಟ್ರಾ ಬೇಕು. ಸೊ ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ಹಾಕ್ಕೋಬೋದು. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಸಾಂಬಾರು ತುಂಬ ಚೆನ್ನಾಗಾಗಿತ್ತು ಆ್ಯಕ್ಚುಲಿ. ಉಪ್ಪು ಹಾಕೋತಿದ್ದೀನಿ ನಾ ಇವಾಗ. ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ಮತ್ತೆ ಬೇಕಂದರೆ ಹಾಕ್ಕೋಬೋದು. ಖಾರ ಪುಡಿ ಹಾಕ್ಕೋತಾ ಇದ್ದೀನಿ ಖಾರಕ್ಕೆ. ನಿಮ್ಮ ಹತ್ರ ಮೆಣಸಿಕಾಯಿ ಇದ್ದರೆ ಈಗೇನು ಹುರ್ಕೊಂಡ್ವಲ್ಲ ಎಲ್ಲ ಸಾಮಗ್ರಿನ, ಸೊ ಅದ್ರ ಜೊತೆಗೆ ನೀವು ಹುರ್ಕೊಂಡ್ಬಿಟ್ಟು ಮಿಕ್ಸಿ ಮಾಡಿ ಹಾಕ್ಕೋಬೋದು. ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಂತ ಇನ್ನೊಂದು ಸ್ವಲ್ಪ ಹಾಕ್ಕೊಂಡೆ. ಖಾರ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ ನಾನಿವಾಗ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಗಂಟಾಗದೇ ಇರೋ ಥರ. ಸ್ವಲ್ಪ ಬೆಲ್ಲ ಹಾಕ್ಕೋತಾ ಇದ್ದೀನಿ ನಾನಿವಾಗ. ಹುಣಸೆ ಹಣ್ಣಿನ ರಸ ಹಾಕ್ಕೊಂಡೆ ಒಂದು ಒಂದು ಕಪ್ ಆಗುವಷ್ಟು. ಮತ್ತು ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಬಿಟ್ಟು ನಾನು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಮಾಡಿಕೊಂಡೆ ಸಾಂಬಾರನ್ನ. ಸೊ ಎಷ್ಟು ಚೆನ್ನಾಗಾಗಿತ್ತು ಸಾಂಬಾರು, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು.